ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದ್ದು, ವಿಜಯೀಂದ್ರ ಅವರನ್ನ ಕೆಳಗಡೆ ಇಳಿಸಬೇಕು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅನ್ನುವಂತಹ ಕೂಗು ಈಗ ಬೇರೆ ಕಡೆಯಿಂದ ಬರ್ತಾ ಇದೆ. Yatnal ಉಚ್ಚಾಟನೆ ಬಳಿಕ ವಿಜಯೀಂದ್ರ ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಕೂಗು ಕಡಿಮೆಯಾಗಿತ್ತು. ಆದರೆ ಈಗ ಮತ್ತೊಬ್ಬ ನಾಯಕ ವಿಜಯೀಂದ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರೊಬ್ಬರು ಈಗ ವಿಜಯೀಂದ್ರ ವಿರುದ್ಧ ತಿರುಗಿ ಬಿದ್ದಿದ್ದು ಹೈಕಮಾಂಡ್ಗೆ ನೇರವಾಗಿ ದೂರನ್ನು ಕೊಟ್ಟಿದ್ದಾರೆ. ಹಾಗಾದರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ, ವಿಜಯೀಂದ್ರ ವಿರುದ್ಧ ಈಗ ತಿರುಗಿ ಬಿದ್ದಿದ್ಯಾರು ಮತ್ತು ಹೈಕಮಾಂಡ್ಗೆ ಏನೆಲ್ಲ ದೂರನ್ನು ಕೊಟ್ಟಿದ್ದಾರೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೇನೆ. ಗೆಳೆಯರೆ, Yatnal ಉಚ್ಚಾಟನೆ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ, ವಿಜಯೀಂದ್ರ ಅವರ ನಾಯಕತ್ವವನ್ನು ಎಲ್ಲರೂ ಒಪ್ಪಿಕೊಂಡು ಮುಂದೆ ಹೋಗ್ತಾರೆ ಅನ್ನೋದು ಹೈಕಮಾಂಡ್ನ ಲೆಕ್ಕಾಚಾರ ಆಗಿತ್ತು. ಯಾವಾಗ Yatnal ಉಚ್ಚಾಟನೆ ಆಯಿತು ಆಗ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅಥವಾ ಈ ರೆಬಲ್ಸ್ ಟೀಮ್ ಇತ್ತಲ್ಲ, ಈ ಟೀಮ್ನ ಒಂದು ವೇಗವೂ ಕೂಡ ಕಡಿಮೆಯಾಗಿತ್ತು. ಆ ನಂತರದಲ್ಲಿ ವಿಜಯೀಂದ್ರ ಅವರನ್ನ ಕೆಳಗಡೆ ಇಳಿಸಲಿ ಅನ್ನುವಂತಹ ಮಾತು ಕೂಡ ಕಡಿಮೆ ಆಯಿತು. ನೇರವಾಗಿ ಕುಮಾರ್ ಬಂಗಾರಪ್ಪ ಅವರೇ ಹೇಳಿದ್ರು, ನಾವು ವಿಜಯೀಂದ್ರ ಅವರ ಜೊತೆಗೆ ಸಂಧಾನಕ್ಕೆ ಸಿದ್ಧರಾಗಿದ್ದೇವೆ ಅಂತ. ಈ ಮೂಲಕ ರಾಜ್ಯ ಬಿಜೆಪಿಯ ಬಣ ಬಡಿದಾಟ ಮತ್ತು ರಾಜ್ಯ ಬಿಜೆಪಿಯಲ್ಲಿ ಉಂಟಾದಂತಹ ಈ ಭಿನ್ನಮತ ಇದೆಯಲ್ಲ, ಅದೆಲ್ಲವೂ ಕೂಡ ಶಮನ ಆಗತ್ತೆ ಅಂತ ಬಹಳಷ್ಟು ಜನರು ಅಂದುಕೊಂಡಿದ್ರು. ಆದರೆ ಗೆಳೆಯರೇ, ಆ ಶಮನ ಆಗುವಂತಹ ಯಾವ ಸಾಧ್ಯತೆಯೂ ಕೂಡ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಈಗ ಮತ್ತೊಬ್ಬ ನಾಯಕ ವಿಜಯೀಂದ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ವಿಜಯೀಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ, ಇವರ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಬಿಜೆಪಿ ದೊಡ್ಡ ಮಟ್ಟಿಗಿನ ಯಶಸ್ಸು ಕಾಣೋದೇ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ. ಈ ಮೂಲಕ ಮತ್ತೊಂದು ಭಿನ್ನಮತದ ರಾಗ ರಾಜ್ಯ ಬಿಜೆಪಿಯಲ್ಲಿ ಕಾಣಿಸಿಕೊಂಡಿದೆ. ಹಾಗಾದರೆ ಯಾರು ಆ ನಾಯಕ? ಗೆಳೆಯರೆ, ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರಲ್ಲಿ ಒಬ್ಬರಾಗಿದ್ದಂತಹ ಅರವಿಂದ್ ಬೆಲ್ಲದವರು ಈಗ ವಿಜಯೀಂದ್ರ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ವಿಜಯೀಂದ್ರ ಅವರ ನಾಯಕತ್ವ ಬೇಡ, ರಾಜ್ಯದಲ್ಲಿ ವಿಜಯೀಂದ್ರ ಅವರು ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದ್ದಾರೆ. ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧ ಯಾವುದೇ ಹೋರಾಟಗಳನ್ನು ಮಾಡ್ತಾ ಇಲ್ಲ, ಕೇವಲ ನಾಮಕಾವಸ್ಥೆ ಹೋರಾಟಗಳನ್ನು ವಿಜಯೀಂದ್ರ ಮಾಡ್ತಾ ಇದ್ದಾರೆ. ಯಾವ ಹೋರಾಟವನ್ನೂ ಕೂಡ ಅವರು ತೀವ್ರವಾಗಿ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರದ ಬಹಳಷ್ಟು ಅಸ್ತ್ರಗಳು ಸಿಕ್ಕಿದ್ವು ನಮಗೆ, ಆದರೆ ವಿಜಯೀಂದ್ರ ಅವರು ಯಾವುದನ್ನೂ ಕೂಡ ನೇ ಹೋರಾಟವಾಗಿ ರೂಪುಗೊಳಿಸ್ತಾ ಇಲ್ಲ. ವಿಜಯೀಂದ್ರ ಅವರು ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಅಂತ ನೇರವಾಗಿ ಹೈಕಮಾಂಡ್ ನಾಯಕರಿಗೆ ಪತ್ರವನ್ನು ಬರೆದಿದ್ದಾರೆ. ಆ ಒಂದು ಪತ್ರದಲ್ಲಿ ಅವರು ಹೇಳಿದ್ದಾರೆ, ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರ ಬರಬೇಕು ಅಂದರೆ ವಿಜಯೀಂದ್ರ ಅವರ ನಾಯಕತ್ವ ಬೇಡ, ಬೇರೆ ಯಾರಾದರೂ ಒಬ್ಬ ಸಮರ್ಥ ನಾಯಕನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ. ಸದ್ಯಕ್ಕೆ ವಿಜಯೀಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಫೇಲ್ಯೂರ್ ಆಗಿದ್ದಾರೆ, ಹಾಗಾಗಿ ಅವರನ್ನು ತಕ್ಷಣವೇ ಕೆಳಗಡೆ ಇಳಿಸಿ. ಇನ್ನು ಮೂರು ವರ್ಷದಲ್ಲಿ ಎಲೆಕ್ಷನ್ ಬೇರೆ ಇದೆ, ಈಗಿನಿಂದಲೇ ನಾವು ಪಕ್ಷವನ್ನು ಸಂಘಟಿಸುವಂತಹ ಕೆಲಸ ಮಾಡಬೇಕು ಮತ್ತು ಸರ್ಕಾರದ ವಿರುದ್ಧ ಹೋರಾಡಬೇಕು. ಈಗ ಬೆಲೆ ಏರಿಕೆ ಅನ್ನುವಂತಹ ದೊಡ್ಡ ಅಸ್ತ್ರ ಸಿಕ್ಕಿದೆ, ಆದರೆ ವಿಜಯೇಂದ್ರ ಅವರು ಇದನ್ನು ತೀವ್ರಗತಿಯಾಗಿರುವಂತಹ ಹೋರಾಟವನ್ನು ಮಾಡ್ತಾ ಇಲ್ಲ. ವಿಜಯೇಂದ್ರ ಅವರು ಕೇವಲ ಹೆಸರಿಗೆ ಮಾತ್ರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನೋ ಪಾದಯಾತ್ರೆ ಅದು ಏನೇನೋ ಇವರು ಹಾಕೊಂಡಿದ್ದಾರಲ್ಲ ಈಗ, ಸೊ ಇದು ಕೇವಲ ಹೆಸರಿಗೆ ಮಾತ್ರ ಆಗ್ತಾ ಇದೆ. ವಿಜಯೇಂದ್ರ ಇಲ್ಲಿ ನೇರವಾಗಿ ಅಂದರೆ ತುಂಬ ಅಂದರೆ ತುಂಬ ಇನ್ವಾಲ್ವ್ ಆಗ್ತಾ ಇಲ್ಲ ಈ ಒಂದು ಹೋರಾಟದಲ್ಲಿ. ಹಾಗಾಗಿ ವಿಜಯೇಂದ್ರ ಅವರು ನಮಗೆ ಬೇಡ ಅಂತ ತಟಸ್ಥ ಬಣದ ನಾಯಕರಾಗಿರುವಂತಹ ಅರವಿಂದ್ ಬೆಲ್ಲದವರು ಹೇಳಿದ್ದಾರೆ. ಗೆಳೆಯರೆ, ಅರವಿಂದ್ ಬೆಲ್ಲದವರು BY Vijayeendra ಅವರ ಬಣದಲ್ಲಿಯೂ ಕೂಡ ಅವರು ಗುರುತಿಸ್ಕೊಂಡಿರಲಿಲ್ಲ, ಯತ್ನಾಳ್ ಬಣದಲ್ಲಿಯೂ ಕೂಡ ಗುರುತಿಸ್ಕೊಂಡಿರಲಿಲ್ಲ. ಅವರು ತಮ್ಮ ಪಾಡಿಗೆ ತಾವಿದ್ರು, ಏನಾಗುತ್ತೋ ನೋಡೋಣ ಅನ್ನುವ ರೀತಿಯಲ್ಲಿ ಅವರಿದ್ದರು. ಯಾಕೆಂದರೆ ಅವರ ಹೆಸರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಅವರು ಎಲ್ಲಿಯೂ ಕೂಡ ಓಪನ್ ಸ್ಟೇಟ್ಮೆಂಟ್ ಕೊಡೋದಾಗಲಿ, ವಿಜಯೇಂದ್ರ ಅವರ ವಿರುದ್ಧ ಆಗಲಿ ಅಥವಾ ಅವರ ಪರವಾಗಿ ಆಗಲಿ ಈ ರೀತಿಯಾಗಿ ಅವರು ಮಾಡಿರಲಿಲ್ಲ. ಆದರೆ ಈಗ ವಿಜಯೇಂದ್ರ ವಿರುದ್ಧ ಅರವಿಂದ್ ಬೆಲ್ಲದವರು ತಿರುಗಿ ಬಿದ್ದಿರೋದು ರಾಜ್ಯ ಬಿ ಜೆ ಪಿಯಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಯಾಕೆ ಮಹತ್ವವನ್ನು ಪಡೆದುಕೊಂಡಿದೆ ಅಂದರೆ, ಅರವಿಂದ್ ಬೆಲ್ಲದವರು ಕೂಡ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ ಮತ್ತು ಅರವಿಂದ್ ಬೆಲ್ಲದವರು ಈ ಹಿಂದೆ ಮುಖ್ಯಮಂತ್ರಿ ಆಗುವಂತಹ ಅವಕಾಶವೂ ಕೂಡ ಇತ್ತು. ಯಾವಾಗ ಯಡಿಯೂರಪ್ಪನವರು ಇಳಿತಾ ಇದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಅರವಿಂದ್ ಬೆಲ್ಲದವರ ಹೆಸರು ಬಹಳ ಮುನ್ನೆಲೆಗೆ ಬಂದಿತ್ತು. ಆದರೆ ಅವರನ್ನು ಮುಖ್ಯಮಂತ್ರಿ ಮಾಡುವಲ್ಲಿ ಯಡಿಯೂರಪ್ಪನವರು ವಿಫಲರಾದರು. ಅಂದರೆ ಯಡಿಯೂರಪ್ಪನವರು ಹೇಳ್ತಾರೆ, ಇಲ್ಲ ಅರವಿಂದ್ ಬೆಲ್ಲದವರು ಮುಖ್ಯಮಂತ್ರಿ ಆಗೋದು ಬೇಡ, ನಾನು ಕೆಳಗಡೆ ಇಳಿಬೇಕು ಅಂದರೆ ಬಸವರಾಜ ಬೊಮ್ಮಾಯಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಆ ನಂತರದಲ್ಲಿ ನಾನು ಕೆಳಗಡೆ ಇಳಿತೀನಿ ಅಂತ ಹೇಳ್ತಾರೆ. ಅವರು ಹೇಳಿದ ಹಾಗೆ ಹೈಕಮಾಂಡ್ ಬಸವರಾಜ ಬೊಮ್ಮಾಯಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೆ. ಆ ಮೂಲಕ ಅರವಿಂದ್ ಬೆಲ್ಲದವರಿಗೆ ಇದ್ದಂತಹ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಅವಕಾಶ ಇತ್ತಲ್ಲ, ಅದನ್ನ ತಪ್ಪಿಸಿದ್ದು ಸ್ವತಃ ಯಡಿಯೂರಪ್ಪ. ಆ ನಂತರದಲ್ಲಿ ಯಡಿಯೂರಪ್ಪ ಮತ್ತು ಅರವಿಂದ್ ಬೆಲ್ಲದವರ ನಡುವೆ ಒಂದಷ್ಟು ಮುಸುಕಿನ ಗುದ್ದಾಟಗಳು ಇವೆಲ್ಲವೂ ಕೂಡ ಇದ್ವು. ಆಮೇಲೆ ಯಾವಾಗ ಈ ಎಲೆಕ್ಷನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಬಿ ಜೆ ಪಿ ಸೋಲ್ತಲ್ಲ, ಆ ನಂತರದಲ್ಲಿ ಪಕ್ಷವನ್ನು ಒಂದು ಮಾಡೋದಕ್ಕೆ ಅರವಿಂದ್ ಬೆಲ್ಲದವರು ಮತ್ತು ಯಡಿಯೂರಪ್ಪ ಇಬ್ಬರೂ ಕೂಡ ಏನು ಅಂದರೆ ತಮ್ಮ ಆ ಮುನಿಸನ್ನ ಮರೆತು ಒಂದಾಗಿದ್ರು. ಆದರೆ ಯಾವಾಗ ಇದು ಬಣ ಬಡಿದಾಟ ದೊಡ್ಡ ಮಟ್ಟಕ್ಕೆ ಹೋಯಿತು, ಆ ನಂತರದಲ್ಲಿ ಯತ್ನಾಳ್ ಅವರ ಉಚ್ಚಾಟನೆ ಬಳಿಕ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯೋದು ಫಿಕ್ಸ್ ಅನ್ನೋದು ಗೊತ್ತಾಯಿತು. ಈಗ ಅರವಿಂದ್ ಬೆಲ್ಲದವರು ಎಂಟ್ರಿ ಕೊಟ್ಟಿದ್ದಾರೆ. ಅದು ಕೂಡ ಅವರು ನೇರವಾಗಿ ಹೈಕಮಾಂಡ್ಗೆ ಪತ್ರವನ್ನು ಬರೆಯೋದ್ರ ಮೂಲಕ. ಅರವಿಂದ್ ಬೆಲ್ಲದವರು ಕೂಡ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕ. ಅವರ ತಂದೆ ಚಂದ್ರಕಾಂತ್ ಬೆಲ್ಲದವರಿದ್ರಲ್ಲ, ಅವರ ಜೊತೆ ಅಮಿತ್ ಶಾ ಅವರಿಗೆ ಉತ್ತಮವಾದಂತಹ ಒಡನಾಟ ಇದೆ. ಸೊ ಹಾಗಾಗಿ ಅರವಿಂದ್ ಬೆಲ್ಲದವರ ಈ ಒಂದು ಪತ್ರಕ್ಕೆ ಹೈಕಮಾಂಡ್ ಏನಾದರೂ ಮನ್ನಣೆಯನ್ನ ಕೊಡತ್ತಾ ಅನ್ನೋದು ಕಾದು ನೋಡಬೇಕು ಗೆಳೆಯರೆ. ಬಿ ಜೆ ಪಿಯಲ್ಲಿ ಯತ್ನಾಳ್ ಅವರ ಉಚ್ಚಾಟನೆ ಬಳಿಕ ಎಲ್ಲವೂ ಕೂಡ ಸರಿ ಹೋಯಿತು, ಎಲ್ಲವೂ ಸುಸೂತ್ರವಾಗಿ ನಡೆದುಕೊಂಡು ಹೋಗತ್ತೆ ಅಂತ ಅಂದುಕೊಳ್ತಾ ಇರಬೇಕಾದ್ರೆ ಈಗ ಅರವಿಂದ್ ಬೆಲ್ಲದವರು ವಿಜಯೇಂದ್ರ ವಿರುದ್ಧ ತಿರುಗಿ ಬೀಳುವ ಮೂಲಕ ಹೊಸದಾಗಿರುವಂತಹ ಶಾಕನ್ನು ಕೊಟ್ಟಿದ್ದಾರೆ. ಈ ಮೂಲಕ ರಾಜ್ಯ ಬಿ ಜೆ ಪಿಯಲ್ಲಿ ಈ ಬಣ ಬಡಿದಾಟ, ಭಿನ್ನಮತ ಇದ್ಯಾವುದೂ ಕೂಡ ಮುಗಿಯೋದಿಲ್ಲ. ರಾಜ್ಯ ಬಿ ಜೆ ಪಿಯಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಸರ್ಕಾರದ ವಿರುದ್ಧ ಹೋರಾಡಬೇಕಾದಂತಹ ಅನಿವಾರ್ಯತೆ ಇದೆ. ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಇವರಿಗೆ ಓಟ್ ಹಾಕಿರುವ ಜನರು ಸಾಯ್ತಾ ಇದ್ದಾರೆ. ಬೆಲೆ ಏರಿಕೆ ಬಿಸಿಯಿಂದ ಅವರಿಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಒಂದು ದಿನ ಈ ಬೆಲೆ ಏರಿದ್ರೆ ಮತ್ತೊಂದು ದಿನ ಮತ್ತೊಂದು ಯಾವುದ್ರದ್ದೋ ಬೆಲೆ ಏರುತ್ತೆ. ಈ ರೀತಿಯಾಗಿ ಜನರು ಕೂಡ ರೋಸಿ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ವಿಪಕ್ಷವಾಗಿರುವಂತಹ ಬಿ ಜೆ ಪಿ ಸರಿಯಾದ ರೀತಿಯಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು. ಆದರೆ ಇಲ್ಲಿ ಅಂತಹ ಕೆಲಸ ಯಾವುದೂ ಕೂಡ ಬಿ ಜೆ ಪಿಯಿಂದ ಆಗ್ತಾ ಇಲ್ಲ. ಮೂಡಾ ಹಗರಣ ಸಿಕ್ತು, ಮೂಡಾ ಹಗರಣದಲ್ಲಿ ಏನೋ ಮಾಡಿಬಿಡ್ತೀವಿ ಅನ್ನುವಷ್ಟರ ಮಟ್ಟಿಗೆ ಮೈಸೂರಿಗೆ ಇವರು ಪಾದಯಾತ್ರೆ ಹೋದರು. ಆ ನಂತರದಲ್ಲಿ ಆ ಪಾದಯಾತ್ರೆ ಯಾ ಅಲ್ಲಿ ಹೋಗಾದ ಮೇಲೆ ಮೂಡಾ ಹಗರಣವೇ ಮುಗಿದೋಯ್ತು. ಆ ನಂತರದಲ್ಲಿ ವಾಲ್ಮೀಕಿ ಹಗರಣ ಸಿಕ್ತು. ಆ ನಂತರದಲ್ಲಿ ಇವರಿಗೆ ಸಿಕ್ಕಂಥದ್ದು ಇನ್ನೊಂದು ದೊಡ್ಡ ಅಸ್ತ್ರ ಅಂದರೆ ಅದುವೇ ಈ ಹನಿ ಟ್ರ್ಯಾಪ್ ಸಿಕ್ತು. ಅದಕ್ಕೂ ಇವರು ಏನು ಮಾಡೋದಕ್ಕಾಗಲಿಲ್ಲ. ಈಗ ಬೆಲೆ ಏರಿಕೆಯ ಅಸ್ತ್ರ ಸಿಕ್ಕಿದೆ. ಅದರ ಬಗ್ಗೆ ಯಾರೂ ಕೂಡ ಬಿ ಜೆ ಪಿಯವರು ಸೀರಿಯಸ್ ಆಗಿಲ್ಲ. ಇವರಿಗೆ ತಮ್ಮ ತಮ್ಮ ಒಂದು ಅಧ್ಯಕ್ಷ ಸ್ಥಾನ ಆಗಿರ್ಬೋದು ಅಥವಾ ತಮ್ಮ ಒಂದು ಸ್ವಾರ್ಥ ಆಗಿರ್ಬೋದು, ಇವರಿಗೆ ಇದೇ ಮುಖ್ಯ ಆಗಿದೆ ಗೆಳೆಯರೆ. ಸೊ ಇದನ್ನು ಈಗ ಪ್ರಶ್ನೆ ಮಾಡಲೇಬೇಕು. ಅರವಿಂದ್ ಬೆಲ್ಲದವರು ಈಗ ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಅರವಿಂದ್ ಬೆಲ್ಲದವರ ಈ ಒಂದು ದೂರಿಗೆ ಹೈಕಮಾಂಡ್ನಿಂದ ಯಾವ ರೀತಿಯಾಗಿರುವಂತಹ ಉತ್ತರ ಬರುತ್ತೆ ಅನ್ನೋದು ಕಾದು ನೋಡಬೇಕು. ಅವರು ನೇರವಾಗಿ ಅಮಿತ್ ಶಾ ಅವರಿಗೂ ಕೂಡ ಪತ್ರ ಬರೆದಿದ್ದಾರೆ. ಕರ್ನಾಟಕದ ಉಸ್ತುವಾರಿಯಾಗಿರುವಂತಹ ರಾಜಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ. ಒಟ್ಟಾರೆಯಾಗಿ ಏನಾಗುತ್ತೆ ಕಾದು ನೋಡಬೇಕು. ಇದು ಗೆಳೆಯರೆ ರಾಜ್ಯ ಬಿಜೆಪಿಯಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.